ನಮಸ್ಕಾರ ಶ್ರೀ ವಿಷ್ಣು ಟಿವಿಗೆ. ಯಲಹಂಕ ತಾಲೂಕು ಯಲಹಂಕ ಹೋಬಳಿ ಚಿಕ್ಕಬೆಟ್ಟಹಳ್ಳಿ ಗ್ರಾಮ ಸರ್ವೆ ನಂಬರ್ ನಲವತ್ತೊಂಬತ್ತರಲ್ಲಿ ನಾಲ್ಕು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಸರ್ಕಾರಿ ಜಮೀನಿನಲ್ಲಿ ತ್ಯಾಜ್ಯ ನಿವಾರಣೆಗಾಗಿ B S W M L ಸಂಸ್ಥೆಗೆ ಕಾಯ್ದಿರಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬೆಟ್ಟಹಳ್ಳಿ ಗ್ರಾಮವು ನಗರ ವ್ಯಾಪ್ತಿಯಲ್ಲಿ ಸಾವಿರಾರು ಜನರಿದ್ದಾರೆ. ನಾನಾ ರೋಗಗಳಿಗೆ ದಾರಿ ಮಾಡಿಕೊಟ್ಟಂತಾಗುತ್ತದೆ ಎಂಬುದು ನಗರದ ನಿವಾಸಿಗಳ ವಿರೋಧವಾಗಿದೆ. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಪರಿಶೀಲನೆ ಮಾಡಬೇಕಾಗಿ ಸ್ಥಳೀಯರ ಮನವಿ. ದಯಮಾಡಿ ಆ ಸ್ಥಳವನ್ನು ಪರಿಶೀಲನೆ ಮಾಡಿ ಅಲ್ಲಿನ ಸ್ಥಳೀಯರಿಗೆ ಅನಾರೋಗ್ಯದಿಂದ ತಪ್ಪಿಸಬೇಕಾಗಿ ಮನವಿ.
ತಗೊಂಡೋಗ್ರಿ ಅಂತ ಹೇಳು.
ಅದೇ ಬೇಕಂದ್ರೆ ಕಸ ತಗೊಂಡೋಗಕ್ಕೆ ಎಲ್ಲ ಮಿನಿಸ್ಟರ್ಗಳಿಗೆ ಜಾಗ ಐತೆ, ಲಾರಿಗಳೈತೆ.
ಹಾ
ಇಲ್ಲಿ ಯಾವ್ದು ಬಾಂಗ್ಲಾದೇಶ್ಗಳು ಇವ್ರವ್ರು ಯಾರು
ಹಾ
ಆ
ಇಲ್ಲ, ಎಲ್ಲ ನಮ್ಮವರೇ ಇರೋದು.
ಯಾರು ಯಾರಿಲ್ಲ ಬಿಡು.
ಹಿಂದೂಗಳಿದೀವಿ, ಮುಸ್ಲಿಮ್ಗಳಿದೀವಿ.
ಹಾ ಅಷ್ಟೇ.
ಆಧಾರ್ಗಳೆಲ್ಲ ಒಂದೂವರೆ ಸಾವಿರ ಕೊಟ್ಟು ಏನ್ ಮಾಡ್ಸ್ಕೊಂಡಿಲ್ಲ, ಎಲ್ಲ ಪರ್ಮನೆಂಟ್.
ಅಲ್ಲ, ಮಿನಿಸ್ಟರ್ಗಳಿಗೆ ದಮ್ಮಿ ಇದ್ರೆ ಬಿಹಾರ್, ಯು ಪಿ, ಕಲ್ಕತ್ತಾ ಅವ್ರು ಇದ್ದಾರಲ್ಲ, ಅವ್ರಿಗೆ ಓಡಿಸ್ರಿ ನೋಡೋಣ.
ಅಲ್ಲಿ ಅವ್ರಿಗೆಲ್ಲ ಓಡಿಸಿ ಇವಾಗ ಕರ್ಸ್ಕೊಂಡ್ ಬರ್ತಾರೋದು ಯಾರು?
ಸೇಟ್ ಅವ್ರು ಇದ್ದಾರಲ್ಲ, ಅವ್ರಿಗೆ ಓಡಿಸ್ರಿ.
ಬಿಜೆಪಿ ಅವರೇ ಕರ್ಸ್ಕೊಂಡ್ ಬರ್ತಾರೋದು ಅವ್ರಿಗೆಲ್ಲ.
ಕರೆಕ್ಟ್ ಆಗಿ ನೀವು ಮಿನಿಸ್ಟರ್ಗಳು ಆಗಿದ್ರೆ ನಾನು ಒಪ್ತೀನಿ. ಬಿಹಾರ್, ಯು ಪಿ ಅವರು ಬೆಂಗಳೂರು ತುಂಬ್ಕೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ.
ಇಲ್ಲಿ ಯಾರಾನ ಬಾಂಗ್ಲಾದೇಶ್ ಅವ್ರು ಇದ್ರೆ ಹಾಕಿ ಕಸ ನೀವು.
ಅದೆಲ್ಲ ಹೇಳೋರು ಯಾರಿಲ್ಲ.
ಬಾಂಗ್ಲಾದೇಶ್ ಅವ್ರಿಲ್ಲ, ಯಾರು ಇಲ್ಲ ಇಲ್ಲಿ, ಎಲ್ಲ ನಾವೇ ಇರೋದು.
ಇರೋದ್ ಮನೆ ಇರೋದು ನಾವು ಕಟ್ಕೊಂಡಿರೋದಕ್ಕೆ ಕಿತ್ರಿ ಕಸ ಹಾಕ್ರಿ.
ಸ್ಥಳೀಕರ ಸ್ಥಳೀಕರ ಜಾಗ ಇದು.
ಆ ನಿಮ್ ಮನೆಗಳಿಲ್ಲ ಕಸ ಹಾಕಕ್ಕೆ ಜಾಗ. ಹಂಗಾದ್ರೆ ನಾವೆಲ್ಲ ಗುಡ್ಸಿ ನಿಮ್ ಮನೆ ಹತ್ರ ಹಾಕ್ತಿವಿ, ಯಾವ ವಾಸನೆ ಬರುತ್ತೆ ನೋಡ್ರಿ.
ಊರ್ದು ಊರು ಐತಿ, ತಡ್ಕೊಳಕ್ಕಾಗಲ್ಲ. ಇನ್ ಕಸ ಹಾಕಿದ್ರೆ ಎಲ್ಲಿಂದ ದುಡ್ಡು ಖರ್ಚು ಮಾಡೋದು? ಹಾ, ಅಷ್ಟೇ. ಮಚ್ಚು ಮಚ್ಚುಗಳು ಹಿಡ್ಕೊಂಡು ಹಿಡ್ಕೊಂಬೇಕು. ಹಾ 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 ಅವನು ಅವನು ಡಿ ಸಿ ಆಗ್ಲಿ, ಎ ಸಿ ಆಗ್ಲಿ, ತಹಸೀಲ್ದಾರ್ ಆಗ್ಲಿ, ಯಾವನಾಗ್ಲಿ.
ನಾನ್ ಪೂರ ಮಂದಿ ಕೊಡ್ದಲ್ಲೇ ರೋಡ್ಗೆ ಹೋಗಿ ಯಾವ ನನ್ನ ಗೋಳಿ ಮಗ ಆಗ್ಲಿ ಎಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ಬರ ಬಡಕ.
ಯಲಹಂಕ ಒಳಗೆ ಬೆಟ್ಟಳ್ಳಿ ಅಂದ್ರೆ ಬೆಂಗಳೂರು ಮಧ್ಯ ಇರೋ ಅಂತ ಊರಿದು.
Ward number seven.
Ward number seven ಬೆಂಗಳೂರಲ್ಲಿ ಮಧ್ಯ ಇರೋ ಅಂತ ಊರಿದು, ಬೆಂಗಳೂರಿಗೆ ಮಧ್ಯ. ಅದರಲ್ಲಿ ಇವತ್ತು ಏನ್ ಮಾಡಿದಾರಪ್ಪ ಅಂದ್ರೆ ಸರ್ಕಾರದವ್ರು ಮಾಡಿದಾರೋ ಅಥವಾ ಅಧಿಕಾರಿಗಳು ಮಾಡಿದಾರೋ ಗೊತ್ತಿಲ್ಲ. ಇದು ಒಂದು ಇದು ಒಂದು ಡಿ ಸಿ ಆದೇಶ ಅಂತ ಹೇಳಿ ಈ ಜಾಗದಲ್ಲಿ ಸುಮಾರು ಒಂದು ಆರೇಳು ವರ್ಷ ಹಿಂದುಗಡೆದ್ದನು ಈ ಬೆಟ್ಟಳ್ಳಿ ಅನ್ನ ಒಂದು ನಾಮಕರಣ ಇದೆ.
ಡಿ ಸಿ ಆದೇಶ.
ಬೆಟ್ಟಳ್ಳಿಯಲ್ಲಿ ಜನನೂ ಅದಾರ, ವಾಸಿಸ್ತಲೂ ಅದಾರ. ಇವತ್ತು ಏನ್ ಮಾಡ್ತಾ ಇದಾರೆ ಅಂದ್ರೆ ಬೆಟ್ಟಳ್ಳಿಯಲ್ಲಿ ಇದನ್ನ ಕಸ ಹಾಕಕ್ಕೆ ಡಿ ಸಿ ಅವರು ಆರ್ಡರ್ ಮಾಡಿದಾರ. ಡಿ ಸಿ ಅವ್ರಿಗೆ ಏನಾದ್ರು ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದೆಯಾ? ಇಲ್ಲಿ ಬಂದು ನೋಡಿದಾರ? ಜನಗಳಿಗೆ ಏನಾಗ್ಬೋದು? ಎಷ್ಟು ಜನಗಳು ಅದಾರ, ಆಫೀಸಲ್ಲಿ ಅದಾರ, ಸ್ಲಮ್ ಅದಾರ, ಆಫೀಸಲ್ಲಾಗೂ ಅದಾರ, ಸ್ಲಮ್ಮಾಗೂ ಅದಾರ, ಪ್ರತಿಯೊಂದು ತರನೂ ಇಲ್ಲಿ ಜನಾಂಗ ಇದೆ, ಎಲ್ಲಾ ಜನಾಂಗನೂ ಇದೆ ಇಲ್ಲಿ. ಆ ಆ ಇವತ್ತೇನಾದ್ರೂ ಡಿ ಸಿ ಅವರು ಮಣ್ಣು ತಿನ್ನೋ ಅಂತ ಕೆಲಸ ಮಾಡ್ತಾ ಇದೀರಿ ನೀವು, ಅದು ದಯಮಾಡಿ ಹೇಳ್ತೀನಿ, ಆ ಕೆಲಸನ ಇವತ್ತು ಇವತ್ತೇ ಇಮಿಡಿಯೇಟ್ಲಿ ಇದನ್ನ ಕ್ಯಾನ್ಸಲ್ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ದಯಮಾಡಿ ಏನು ಉಗ್ರವಾಗಿ ಹೋರಾಟ ಮಾಡ್ತೇವೆ, ಮತ್ತೆ ಏನಾಗುತ್ತೋ ಗೊತ್ತಿಲ್ಲ. ದಯಮಾಡಿ ಡಿ ಸಿ ಅವರು ಬರಬೇಕು ಈ ಜಾಗಕ್ಕೆ. ಇವತ್ತು ಸಂಭ್ರಮ್ ಕಾಲೇಜ್ ಆಗಿರ್ಬೋದು, ಚಿಕ್ಕಬೆಟ್ಟಹಳ್ಳಿ ಆಗಿರ್ಬೋದು, Chikkabettalli layout, A M S layout, ದೊಡ್ಡಬೆಟ್ಟಹಳ್ಳಿ, ಅಟ್ಟೂರು ಲೇಔಟು, ವಿದ್ಯಾರಣ್ಯಪುರ, ಇದು ಸೆಂಟ್ರ್ ಭಾಗ, ಹೃದಯ ಭಾಗ ಬೆಂಗಳೂರಿಗೆ. ಈ ಹೃದಯ ಭಾಗದಲ್ಲಿ ನಿಮಗೆ ಕಸ ಹಾಕಕ್ಕೆ ಹೆಂಗ ಅನುಮತಿ ಕೊಟ್ರು, ಯಾರು ಕೊಟ್ರು, ಏನ್ ಕೊಟ್ರು?
ಅದು ಬಿ ಬಿ ಎಂ ಪಿ ಲಿಮಿಟಲ್ಲೇ.
ಅದು B B M P limit ಅಲ್ಲಿ ಮಾಡ್ತಾ ಇದ್ದೀರಿ. ಹೆಂಗ ಯಾರು ಅನುಮತಿ ಕೊಟ್ರು? ಆದ್ರೂ ನೀವಾದ್ರೂ ಗೊತ್ತಾಗ್ತಾ ಇಲ್ಲ. ನೀವು ಒಬ್ಬರು ಡಿ ಸಿ ಆಗಿ ನಿಮಗೆ ಇದು ಇದು ಡಿ ಸಿ ಆಗಿ ನೀವು ಏನ್ ಮಾಡ್ತಾ ಇದ್ದೀರಿ?
ಪಬ್ಲಿಕ್ ತಿಳಿಸ್ಬೇಕು ಅನ್ನೋದು ಗೊತ್ತಿಲ್ಲ.
ಯಾಕೆ ಈ ತರ ಆದೇಶ ಕೊಟ್ಟಿದ್ದೀರಿ ನೀವು? ಆ ಈ ಆದೇಶ ಎಷ್ಟು ಪಕ್ಕದಲ್ಲೇ ಗೌರ್ಮೆಂಟ್ ಸ್ಕೂಲ್ ಇದೆ, ದೇವಸ್ಥಾನ ಇದೆ, ಮಸೂತಿ ಇದೆ, ಎಲ್ಲ ಎಲ್ಲ ಇದೆ, ಪಕ್ಕದಲ್ಲೇ ಇದೆ, ಎಲ್ಲ ಅದಕ್ಕೆ ಸೇರ್ಕೊಂಡಿದೆ.
ಈ ಆದೇಶಕ್ಕೆ ವಿರೋಧ. ಅಂಗನವಾಡಿ,
ಅಂಗನವಾಡಿ ಸ್ಕೂಲ್ ಇದೆ, ಆಸ್ಪತ್ರೆ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ, ಸೊಸೈಟಿ ಇದೆ, ಬ್ಯಾಂಕ್ ಇದೆ, ಬಿ ಬಿ ಎಂ ಪಿ ನಾಡ ಕಚೇರಿ ಇದೆ.
ಅಂಗಡಿ ಹತ್ರ ಇಲ್ಲ, ನಾಡ ಕಚೇರಿ.
ಇಷ್ಟೆಲ್ಲ ಇದ್ದು ನಿಮಗೆ ಕಸ ಹಾಕಕ್ಕ ಯಾರು ಅನುಮತಿ ಕೊಡಕ್ ನಿಮಗೆ ಹೇಳಿದ್ದು ಡಿ ಸಿ ಅವರೇ?
ಇದು ಗೌರ್ಮೆಂಟ್ ಜಾಗ ಅಂತ ಹೇಳಿ ನೀವು ಕಸ ಹಾಕಕ್ಕೆ ರೆಡಿ ಆಗಿದ್ದೀರಲ್ಲ, ನೀವೆಲ್ಲ ದುಡ್ದು ಬಡವ್ರದೆಲ್ಲ ಹಾಕೊಂಡಿದ್ದೀರಲ್ಲ, ಅದ್ರ ಮೇಲೆ ಕಸ ಹಾಕ್ಬೋದಲ್ಲ. ಇದು ನಾವು ಮನೆಗೆ ಅಕ್ಕಪಕ್ಕ ಇರೋ ಜಾಗದಲ್ಲಿ ಕಸ ಹಾಕ್ತೀವಿ ಅಂತೀರಲ್ಲ, ಎಷ್ಟು ಜಾಗ ಇದೆ, ಕಾಡೆಲ್ಲ ಇದೆ, ಮಿನಿಸ್ಟರು ಎಮ್ ಎಲ್ ಎ ಎಲ್ಲರೂ ಜಮೀನ್ ಮಾಡಿದ್ದಾರೆ, ಅದಕ್ಕೆಲ್ಲ ಕಸ ಹಾಕಕ್ಕೆ ಇಷ್ಟ ಇಲ್ಲ. ಚಿಕ್ಕಪೇಟೆಲಿಂದ ಕಸ ಬೇಕಾ? ಇರೋದ್ ಮನೆ ಎಲ್ಲ ಬಡವ್ರದ್ದು ಕಿತ್ಬಿಟ್ರು, ಸಾವ್ಕಾರ್ದು ಒಂದ್ ಮನೆ ಕಿತ್ತಿ.
ದೊಡ್ಡಬೆಟ್ಟಹಳ್ಳಿ, ಚಿಕ್ಕಬೆಟ್ಟಹಳ್ಳಿ, ಆದಿತ್ಯನಗರ ಹಾಗೂ ಇಲ್ಲಿರುವಂಥ ಅನೇಕ ಲೇಔಟ್ಗಳು, Chikkabettalli, Aditya Nagar, A M S layout ಮತ್ತು ದೊಡ್ಡಬೆಟ್ಟಹಳ್ಳಿ ಬಡಾವಣೆ, ದೊಡ್ಡಬೆಟ್ಟಹಳ್ಳಿ, ಇಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚಿಗೆ ನಲ್ವತ್ತು ಸಾವಿರನೂ ಇರಬಹುದು ಜನಸಂಖ್ಯೆ ಉಳ್ಳ ಕ್ಷೇತ್ರ ಇದು. ಮಧ್ಯದಲ್ಲಿ ಈ ಸರ್ವೆ ನಂಬರ್ ನಲವತ್ತೊಂಬತ್ತು ಕೋರ್ಟಲ್ಲಿ ಕೇಸಿದ್ದು, ಕೋರ್ಟಲ್ಲಿ ಕೇಸಿದೆ ಸ್ವಾಮಿ. ಕೋರ್ಟಲ್ಲಿ ಕೇಸಿಲ್ಲ ಅಂದರೆ ನಾವೇನು ಫೈಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಕೋರ್ಟಲ್ಲಿ ಕೇಸಿದೆ, ಉಚ್ಚ ನ್ಯಾಯಾಲಯದಲ್ಲಿದೆ ಈ ಕೇಸು. ಹಾಗೂ ಇಲ್ಲಿ ಸಾರ್ವಜನಿಕರು ಬದುಕ್ತಾ ಇದ್ದಾರೆ. ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು ಏನೋ ಭೇದ ಭಾವನೆ ಇಲ್ಲ. ಇಲ್ಲಿ ಪಕ್ಷಾತೀತವಾಗಿ ನಾವು ಕಾರ್ಯಕ್ರಮ ಮಾಡ್ತೀವಿ. ಗಣೇಶ ಉತ್ಸವ ಆಗಲಿ, ಬೇರೆ ಯಾವುದೇ ದರ್ಗಾ ವಿಷಯದಾಗಲಿ, ಬೇರೆ ಯಾವುದೇ ಹಬ್ಬ ಹುಣ್ಣಿಮೆಗಳಲ್ಲಿ ನಾವು ಒಟ್ಟಾಗಿ ಸೇರಿ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಇಲ್ಲಿ ಯಾವ ಭೇದ ಭಾವ ಇಲ್ಲದೆ ನಾವು ಇಲ್ಲಿ ವಾಸಿಸ್ತಾ ಇದ್ವಿ. ಸುಮಾರು ಇಲ್ಲಿ ನಲವತ್ತೈವತ್ತು ವರ್ಷಗಳಿಂದ ಈ ಜಾಗ ಉಳಿಸ್ಕೊಂಡು ಬಂದಿದ್ದೀವಿ ಸ್ವಾಮಿ. ಈ ಜಾಗಕ್ಕೆ ನಾಲ್ಕು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಜಾಗ ರೆಗ್ಯುಲೇಷನ್ ಆಗಿದೆ, ಪಂಚಾಯಿತಿ ರೆಗ್ಯುಲೇಷನ್ ಆಗಿದೆ. ಈ ಜಾಗ ಸಾರ್ವಜನಿಕರ ಉದ್ದೇಶಕ್ಕೆ ಎಂದು ಇದು ಅಮಾಂಟ್ಮೆಂಟ್ ಪಾಸ್ ಆಗಿದೆ. ಪಂಚಾಯಿತಿಯಲ್ಲೂ ಸಹ ಪಂಚಾಯಿತಿಯಲ್ಲಿ ಸಹ ಇದು ರೆಗ್ಯುಲೇಷನ್ ಆಗಿದೆ. ದಯವಿಟ್ಟು ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಸಂಖ್ಯೆ ಎಲ್ ಎನ್ ಡಿ ಅಂತ ಹೇಳಿ ನೂರ ತೊಂಬತ್ತೈದು ಅಂತ ಬರೆದು ಎರಡು ಸಾವಿರ ಇಪ್ಪತ್ನಾಲ್ ಇಪ್ಪತ್ತಾರರಲ್ಲಿ ನೀವು ಆದೇಶ ಮಾಡಿದ್ದೀರಾ.
ಇದು ಕೈ ಬಿಡಿ, ಕೈ ಬಿಡಿ,
ಇದು ವಾಪಸ್ ತೆಗೆದುಕೊಳ್ಬೇಕು. ಈ ಜಾಗ ನೀವು ಯಾವುದೇ ಆದೇಶ ಮಾಡಿಕೂಡ್ದು. ಈ ಜಾಗ ನಮ್ಮಲ್ಲೇ ನಮ್ಮ ಗ್ರಾಮಕ್ಕೆ ಉಳಿಸ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಸ್ವಾಮಿ. ಜಿಲ್ಲಾಧಿಕಾರಿಗಳೇ, ನೀವು ನ್ಯಾಯಮೂರ್ತಿಗಳು, ನೀವು ದಂಡಾಧಿಕಾರಿಗಳು, ತಹಸೀಲ್ದಾರ್ ಅವರೇ, ನೀವು ಸಹ ದಂಡಾಧಿಕಾರಿಯಾಗಿ, ನೀವು ನ್ಯಾಯಮೂರ್ತಿಗಳಾಗಿ ಹಾಗೂ ಈ ಸರ್ಕಾರಿ ಜಾಗ ಯಾವುದೇ ಕಾರಣದಿಂದ ಘನ ಘನತ್ಯಾಗ ಘನತ್ಯಾಜ್ಯವನ್ನು ಇಲ್ಲಿ ನಿರ್ವಹಿಸಲು ಬಿಡೋದಿಲ್ಲ. ಇದು ಸರ್ಕಾರಿ ಜಾಗದಲ್ಲಿ ಯಾವುದೇ ಕಸ ಕಡ್ಡಿ ಹಾಕಲು ಬಿಡೋದಿಲ್ಲ.
ನಮ್ಮ ಯಲಹಂಕ ಕ್ಷೇತ್ರದ ವಿಶ್ವನಾಥ್ ವಿಶ್ವನಾಥ್ ಸಾಹೇಬ್ರೆ, ದಯಮಾಡಿ ಇಲ್ಲಿ ಒಂದು ಬೆಟ್ಟಹಳ್ಳಿಯಲ್ಲಿ ಅನ್ಯಾಯ ನಡೀತಾ ಇದೆ, ತಾವುಗಳು ಇದನ್ನ ಗಮನ ಹರಿಸಿ ಗಮನ ಹರಿಸಿ ಇಲ್ಲಿ ಏನಪ್ಪಾ ಅಂದ್ರೆ ಬಿ ಬಿ ಎಂ ಪಿ ಕಸ ಹಾಕಕ್ಕೆ ಡಿ ಸಿ ಅವರು <clears throat> ಆದೇಶ ಕೊಟ್ಟಿರ್ತಾರೆ.
ಆದೇಶ ಮಾಡಿ
ದಯಮಾಡಿ ಅದನ್ನು ಪರಿಶೀಲಿಸಿ, ದಯಮಾಡಿ ತಕ್ಷಣವೇ ಇದನ್ನ ನಿಲ್ಸ ಅಂತ ಜಾರಿಗೆ ತರಬೇಕಂತ ಹೇಳಿ ನಾವು ಎಸ್ ಆರ್ ವಿಶ್ವನಾಥ್ ಸಾಹೇಬ್ರಿಗೆ ಕೈ ಮುಗಿದು ಕೇಳ್ಕೊಂತ ಇದಾವಿ,
ರದ್ದು ರದ್ದು
ಮನೆ ಮನವಿ ಮಾಡ್ತಾರೆ.
ಮನವಿ ಮಾಡ್ತಾ ಇದಾವಿ. ದಯಮಾಡಿ ಸಾಹೇಬ್ರೆ, ಇದನ್ನ ಇಮಿಡಿಯೇಟ್ಲಿ ನಿಮಗೆ ಬಂದಿರ್ಬೇಕು, ಗಮನಕ್ಕೆ ಬಂದತ್ತೋ ಇಲ್ಲ ಗೊತ್ತಿಲ್ಲ, ಇವಾಗಾದ್ರೂ ನಾವು ನಿಮಗೆ ಮನವಿ ಮಾಡ್ಕೊಂತ ಇದೇವಿ, ಇದನ್ನ ತಕ್ಷಣ ನಿಲ್ಲಿಸ್ಬೇಕು. ಯಾಕೆ ನಿಲ್ಲಿಸ್ಬೇಕಪ್ಪ ಅಂದ್ರೆ ಇಲ್ಲಿ ಚಿಕ್ಕ ಮಕ್ಕಳು ಅದಾರೆ, ಸುತ್ತಮುತ್ತ ಮನೆಗಳು ಅದಾವು, ಶಾಲೆ ಇದೆ, ದೇವಸ್ಥಾನ ಇದೆ,
ಶಾಲೆ ಇದೆ,
ವಯಸ್ಸಾದವರು
ರಸ್ತೆಯಲ್ಲಿ ಓಡಾಡುವಂಥ ಬಸ್ಸುಗಳಿದೆ,
ವಯಸ್ಸಾದವರು ಇದ್ದಾರೆ. ಈಗಿನ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊರೋನಾ ಇಪ್ಪತ್ತರಲ್ಲಿ ಹೋಗಿದೆ, ಮತ್ತೆ ಇಲ್ಲಿ ಇದ್ದ ನೀವು ಕೊರೋನಾ ಸ್ಟಾರ್ಟ್ ಮಾಡಕ ಇದು ಮಾಡಕ್ ಹೋಗಬೇಡಿ. ಇದು ಬಿ ಬಿ ಎಂ ಪಿದು ಎಷ್ಟು ಗಲೀಜಿರುತ್ತೆ ಅಂತ ನಿಮಗೆ ಗೊತ್ತಿದೆ. ವಾರ್ಡ್ದು ಎಲ್ಲ ಪ್ರತಿಯೊಂದು ಕಸ ಇಲ್ಲಿ ಬಂದಾಕಿದ್ರೆ ಜನ ಬದುಕಕ್ಕಾಗಲ್ಲ, ಯಾರೂ ಇರೋಕ್ಕಾಗಲ್ಲ ಇಲ್ಲಿ. ದಯಮಾಡಿ ಡಿ ಸಿ ಸಾಹೇಬರಿಗೆ ಇಮಿಡಿಯೇಟ್ಲಿ ನೀವು ವಾಪಸ್ ತಗೋಬೇಕು, ಇಲ್ಲ ಅಂದ್ರೆ ಡಿ ಸಿ ಆಫೀಸಿಗೆ ನಾವು ಮುತ್ತಿಗೆ ಹಾಕಕ್ಕೆ ನಾವು ಹೋರಾಟ
ಮುಖ್ಯ ಆಗ್ತದೆ.
ಅದೇ.
ಮಾಡ್ತೇವೆ. ಆದ್ರೆ ಇದು ನಿಲ್ಲೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಡಿ ಸಿ ಸಾಹೇಬ್ರೆ. ದಯಮಾಡಿ ನಿಮಗೆ ಯಾರು ಇದನ್ನ ಆದೇಶ ಮಾಡಿದಾರೋ ಅದ್ರ ಅವ್ರ ಹತ್ರ ನೀವು ಚರ್ಚೆ ಮಾಡಿ.
ಹುಕುಂ ಕೊಟ್ಟವರು ಆದೇಶ ಮಾಡೋರು.
ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಯಾವುದೇ ರಾಜಕಾರಣಿ ಇರಲಿ, ಒಳ್ಳೇದು ಮಾಡೋಣ. ಆದ್ರೆ ಈ ತರ ಒಂದು ಊರನ್ನೇ ಖಾಲಿ ಮಾಡ್ಸೋ ಅಂತ ಕೆಲಸ ಮಾಡಕ್ ಹೋಗಬೇಡಿ ಡಿ ಸಿ ಸಾಹೇಬ್ರೆ. ಯಾವುದೇ ಕಾರಣಕ್ಕೂ ಇಲ್ಲಿ ನೂರಾರು ವರ್ಷದ ಜೀವನ ಮಾಡ್ತಾ ಇದಾರೆ, ಜೀವನ ಕಟ್ಕೊಂಡಿದ್ದಾರೆ.
ನಮ್ಮ ಶಾಸಕರಿಗೆ ಹೇಳಕ್ ಬಯಸ್ತೀನಿ, ವಿಶ್ವನಾಥ್ ಅವ್ರಿಗೆ ಒಳ್ಳೆ ಹೆಸರಿದೆ, ಹೆಸರು ಕೆಟ್ಟಿಸ್ಕೊಳ್ಳೋದು ಬೇಡ. ಲೋಕಲಲ್ಲಿ ಬಂದು ನೀವು ವೆರಿಫಿಕೇಷನ್ ಮಾಡಿ ಮಾಡಿ ನೋಡಿಬಿಟ್ಟು ನಾಲ್ಕು ಜನ ಅನುಕೂಲ ಬರೋಕೆ ಮಾಡಿ. ದಯವಿಟ್ಟು B B M P ward seven ಇದು, ಸೆವೆನ್ನಲ್ಲಿ ಎಲ್ಲ ತಗೊಳ್ಳೋ ಪಂಚಾಯತಿ ಕಡೆ ತಗೋ, ಹಳ್ಳಿ ಕಡೆ ತೊಗೊಂಡೋಗಿ ಹಾಕೋದು ನೀವು. ನೀವೇ ಲೆಟರ್ ಕೊಟ್ಟಿದ್ದೀರಾ ಅಂತ ಬಿಟ್ಟು ಗಮನ ಬರ್ತಾ ಇದೆ ಜನಗಳಿಗೆ. ದಯವಿಟ್ಟು ನಿಮ್ಮ ಮೇಲೆ ನಂಬಿಕೆ ಇದೆ ನಮಗೆ. ದಯವಿಟ್ಟು ನಾವು ಹಿಂದೂ ಮುಸ್ಲಿಮ್ಸ್ ಅಂತ ಬಿಟ್ಟು ನೀವು ಡಿವೈಡ್ ಮಾಡಕ್ಕೆ ಹೋಗ್ಬಾರ್ದು. ದಯವಿಟ್ಟು ನೀವು ಏನು ಪರಿಸ್ಥಿತಿ ಮಾಡೋಕೆ ನೀವು ಸ್ಪಾಟ್ಗೆ ಬಂದು ಚೆಕ್ ಮಾಡಿ ಆಮೇಲೆ ನೀವು ಸ್ಟೆಪ್ ತಗೊಳ್ಳಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಬೇಕೇ ಬೇಕು, ಬೇಕೇ ಬೇಕು.